ಎಂತವ್ರಿಗಾದ್ರೂ ಭಯ ಹುಟ್ಸತ್ತೆ. ಯಾಕಂದ್ರೆ ಈ ಕಾರು, ಅದರ ರಿಜಿಸ್ಟ್ರೇಷನ್ ನಂಬರು ಎಲ್ಲ ಸ್ಪಷ್ಟವಾಗಿ ಕಾಣಿಸುತ್ತೆ. ಆ ಕಾರು, ಅದರ ಚಾಲಕ ಅಥವಾ ಅವರ ಕುಟುಂಬದವರು ಭಯ ಪಡುವಂತಹ ವಿಷಯ. ಬಟ್ ಹೆಲ್ಪ್ ಲೈನ್ ಓಪನ್ ಆಗಿದೆ, ಸೊ ಅದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ತಗೋಬಹುದು. ಒಂದು ಮೂವತ್ತು ನಲವತ್ತು ಜನ ಪ್ರವಾಸಿಗರಲ್ಲಿ ಸಿಕ್ಕಾಕೊಂಡಿರ್ಬೋದು ಅಂತ ಒನ್ ಡೇ ಬಿಫೋರೇ ತುಂಬಾ ಮಳೆ ಇತ್ತು ಅನ್ನೋ ಕಾರಣಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಒಂದಷ್ಟು ಜನರನ್ನ ಶಿಫ್ಟ್ ಮಾಡಿದ್ದಾರೆ, ಅಲ್ಲಿಂದ ಕಳಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಆದ್ರೆ ಇನ್ನು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಏನು ಆಗಲ್ಲ ಅಂತದ್ದು ನಡೆಯತ್ತೆ, ಎಂಜಾಯ್ ಮಾಡೋಣ ಅಂತ ಇರ್ತಾರೆ. ಭೂಕುಸಿತದಿಂದ ಮೂರು ಗ್ರಾಮ ಕೊಚ್ಕೊಂಡೋಗಿದೆ. ಮೊದಲು ಹೇಳಿದ್ದು ಒಂದು ಗ್ರಾಮ ಕೊಚ್ಕೊಂಡೋಗಿದೆ ಅಂತ, ಈಗ ನೋಡಿದ್ರೆ ಮೂರು ಗ್ರಾಮ ಕಂಪ್ಲೀಟ್ ಕೊಚ್ಕೊಂಡೋಗಿದೆ. ಮೆಪ್ಪಾಡಿ, ಮುಂಡಕ್ಕೈ, ಚೂರಲ್ಮಲ ಗ್ರಾಮಗಳು ನಾಮಾವಶೇಷ ಕೊಚ್ಕೊಂಡೋಗಿದೆ. ಮನೆ, ರಸ್ತೆ, ಸೇತುವೆ. ನೀವು ಬಿಫೋರ್ ಆಫ್ಟರ್ ದೃಶ್ಯ ನೋಡ್ಬೇಕು. ಆ ಜಾಗ, ಆ ಪ್ರದೇಶ ಈ ಘಟನೆ ನಡೆಯೋದಕ್ಕೂ ಮುಂಚೆ ಹೇಗಿತ್ತು, ಈಗ ಹೇಗಾಗಿದೆ ಅಂತ. ಮರಗಳಿತ್ತು, ಹಸಿರ ರಾಶಿ, ಅಲ್ಲಿ ಟೀ ಎಸ್ಟೇಟ್ಗಳಿತ್ತು, ಏಲಕ್ಕಿ ಬೆಳೀತಾ ಇದ್ರು, ಸಾಕಷ್ಟು ಟೀ ಎಸ್ಟೇಟ್ಗಳಿಂದ ಸಂಪದ್ಭರಿತವಾದಂತಹ ಪ್ರದೇಶ ಅದು. ಅಲ್ಲೊಂದಷ್ಟು ರೆಸಾರ್ಟ್ಗಳಿತ್ತು, ಲೇಕ್ ವ್ಯೂ ರೆಸಾರ್ಟ್ ಇತ್ತು, ಬ್ಯಾಂಕು, ಸ್ಕೂಲು ಎಲ್ಲವೂ ನಿರ್ನಾಮ ಆಗಿದೆ. ಈಗ ನೋಡಿದ್ರೆ ಒಂದು ಬಟಾ ಬಯಲು, ಒಂದು ಸ್ಕೂಲ್ ಇದೆ, ಆ ಸ್ಕೂಲ್ನ ಹೊರಭಾಗದಿಂದ ಅಲ್ಲಿ ನದಿ ಹರಿಯತ್ತೆ. ಆದ್ರೆ ಈಗ ನೋಡಿದ್ರೆ ಎಲ್ಲವನ್ನೂ ಕೂಡ ಆ ನದಿ ಸ್ವಾಹ ಮಾಡ್ಕೊಂಡಿದೆ. ನೀವು ನೋಡಿ ಅಲ್ಲಿ ಏನ್ ಕಾಣಿಸ್ತಾ ಇದೆ, ಒಂದು ಒಂದು ವಿಶಾಲವಾದಂತ ಪ್ರದೇಶ ಕಾಣಿಸ್ತಾ ಇದೆ. ಆದ್ರೆ ಎಕ್ಸಾಕ್ಟ್ಲಿ ಈ ಪ್ರದೇಶ ಹೀಗಿರ್ಲಿಲ್ಲ. ಇದು ಒಂದು ಶಾಲೆ ಇತ್ತು, ಬ್ಯಾಂಕ್ ಇತ್ತು, ಅಂಗಡಿ ಮುಂಗಟ್ಟುಗಳಿತ್ತು, ಮನೆಗಳಿದ್ದಂತ ಜಾಗ ಇದು, ರೆಸಾರ್ಟ್, ಹೋಮ್ ಸ್ಟೇಗಳಿದ್ದಂತ ಜಾಗ. ವಯನಾಡಿನ ಯಾವ ಮೂಲೆಗೆ ಹೋದ್ರೂ ನಿಮ್ಗೆ ಹೋಮ್ ಸ್ಟೇ ಸಿಗತ್ತೆ, ರೆಸಾರ್ಟ್ ಸಿಗತ್ತೆ. ಪ್ರಕೃತಿಯ ನಡುವೆ ಟೈಮ್ ಸ್ಪೆಂಡ್ ಮಾಡುವಂತ ಎಲ್ಲಾ ಅವಕಾಶ ವ್ಯವಸ್ಥೆ ಅಲ್ಲಿ ಇತ್ತು. ಆದ್ರೆ ಈಗ ನೋಡಿದ್ರೆ ರಸ್ತೆಗಳಿಲ್ಲ, ಬ್ರಿಡ್ಜ್ಗಳಿಲ್ಲ, ಸಂಪರ್ಕ ಕಡಿತ ಆಗಿದೆ. ರಕ್ಷಣೆ ಮಾಡೋದಕ್ಕೆ ಅಂತ ಸಿಬ್ಬಂದಿ ಬರಬೇಕು ಅಂದ್ರೂ ಅದು ಬಹಳ ದೊಡ್ಡ ಸವಾಲು. ಎನ್ ಡಿ ಆರ್ ಎಫ್ ಇದೆ, ಸೇನಾ ಕಾರ್ಯಾಚರಣೆ ನಡೆಸ್ತಾ ಇದೆ, ಪೊಲೀಸರಿದ್ದಾರೆ, ಒಂದಷ್ಟು ಟೆಂಪ್ರರಿ ಬ್ರಿಡ್ಜ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಆರ್ಮಿ, ಅಲ್ಲಿರುವಂತಹ ಸೇನಾ ಪಡೆ ಟೆಂಪ್ರರಿ ಬ್ರಿಡ್ಜ್ಗಳ ನಿರ್ಮಾಣ ಮಾಡ್ತಾ ಇದ್ದಾರೆ. ನಿರ್ಮಾಣ ಮಾಡಿಲ್ಲ ಅಂತ ಅಂದ್ರೆ ಅಲ್ಲಿರೋ ಜನರನ್ನ ಸೇಫ್ ಮಾಡೋದು ಸಾಧ್ಯನೇ ಇಲ್ಲ, ಹಾಗಾಗಿದೆ. ರಸ್ತೆಗಳು ಕೊಚ್ಕೊಂಡೋಗಿದೆ, ಒಂದು ಎರಡು ಮೂರು ಸೇತುವೆಗಳು ಕೊಲ್ಯಾಪ್ಸ್ ಆಗಿದೆ. ಅದು ಸಂಪರ್ಕ ಕಲ್ಪಿಸುವಂತಹ ಸೇತುವೆಗಳಾಗಿತ್ತು. ಚೂರಲ್ಮಲ್, ಮುಂಡಕ್ಕೈ, ಮೆಪ್ಪಾಡಿ ಈ ಪ್ರದೇಶಗಳಂತೂ ನಿರ್ನಾಮ. ಜನ ಜೀವ ಉಳಿದ್ರೆ ಸಾಕು ಅಂತ ಕೆಲವರು ಹೊರಗಡೆ ಬಂದಿದ್ದಾರೆ, ಇನ್ನು ಕೆಲವರು ಎಲ್ಲೆಲ್ಲಿ ನಾಪತ್ತೆ ಆಗಿದ್ದಾರೆ ಗೊತ್ತಿಲ್ಲ. ಎಲ್ಲೋ ದೂರದಲ್ಲಿ ಕ್ಯಾಮ್ರಾ ದೃಶ್ಯಗಳಲ್ಲಿ ಕಾಣಿಸ್ತಾ ಇದೆ. ನಾವು ಝೂಮ್ ಮಾಡಿ ನೋಡಿದ್ರೆ ಇಲ್ಲೇ ಹತ್ರ ಇದ್ದಾರೇನೋ ಅಂತ, ಆದ್ರೆ ಅಲ್ಲ, ದೂರದ ದೃಶ್ಯ, ಅಲ್ಲೆಲ್ಲೋ ಸಿಕ್ಕಾಕೊಂಡಿದ್ದಾರೆ ಜನ. ಅವ್ರನ್ನ ಅಲ್ಲಿಂದ ಹೊರಗಡೆ ತೆಗೆಯೋದು ಹೇಗೆ? ಮಣ್ಣಿನ ಕೆಳಗಡೆ ಒಂದಷ್ಟು ಶವಗಳಿದೆ, ಆ ಕಾರ್ಯಾಚರಣೆ ನಡೆಸೋದು ಯಾವಾಗ? ಕೆಲವರಂತೂ ಜೀವ ಉಳಿಸ್ಕೊಂಡಿದ್ದಾರೆ, ಬಟ್ ಹೊರಗಡೆ ಬರೋದಕ್ಕಾಗದೆ ಇರುವಂತ ಜಾಗದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಒಂದು ದೃಶ್ಯ ನೀವು ನೋಡ್ತಾ ಇದ್ರಿ, ಡ್ರೋನ್ ದೃಶ್ಯ ಇದು, ಒಂದು ಟಾಪ್ ಆಂಗಲ್ ನ ದೃಶ್ಯ ನೀವು ನೋಡ್ತಾ ಇದ್ರಿ. ಇದ್ರಲ್ಲಿ ಗೊತ್ತಾಗುತ್ತೆ ಅಲ್ಲಿ ಎಲ್ಲಿದೆ, ಊರೆಲ್ಲಿದೆ, ಅಲ್ಲಿ ಮೂರು ಗ್ರಾಮ ಇರುವಂತ ಜಾಗನ ಇದು. ಒಂದು ವಿಶಾಲವಾದ ಬಟಾಬೈಲ್ ಪ್ರದೇಶ ಅಂತ ಅನ್ನಿಸ್ತಾ ಇದೆ. ಮೆಪ್ಪಾಡಿ, ಮುಂಡಕ್ಕೈ, ಚೂರಲ್ಮಲ ಈ ಪ್ರದೇಶಗಳಲ್ಲಿ ಆಗಿರುವಂತ ದುರಂತ ಇದು. ಸಾವಿನ ಸಂಖ್ಯೆ ಇಂತಿಷ್ಟು ಅಂತ ಹೇಳೋದಕ್ಕಾಗೋದೇ ಇಲ್ಲ. ಸದ್ಯದ ಮಾಹಿತಿ ಪ್ರಕಾರ, ಅಪ್ಡೇಟ್ಸ್ ಪ್ರಕಾರ ಐವತ್ತಾರು ಜನ ಮೃತಪಟ್ಟಿದ್ದಾರೆ. ಈ ಸಾವಿನ ಸಂಖ್ಯೆ ಇನ್ನೂ ಜಾಸ್ತಿ ಆಗತ್ತೆ. ಅಲ್ಲಿ ಟ್ರೈನ್ಗಳು ಓಡಾಡೋದಕ್ಕಾಗ್ತಾ ಇಲ್ಲ, ಯಾಕಂದ್ರೆ ಟ್ರೈನ್ ನ ಹಳಿ ಮೇಲೆ ಗುಡ್ಡ ಕುಸಿದು ಬಿದ್ದಿದೆ, ಟ್ರೈನ್ ಸ್ಟಾಪ್ ಆಗಿದೆ. ಆ ಜಾಗಕ್ಕೆ ಟ್ರೈನ್ ಹೋಗ್ತಾ ಇಲ್ಲ, ಟ್ರೈನ್ ಪಾಸ್ ಆಗ್ತಾ ಇಲ್ಲ. ಜೀವ ಉಳಿದಂತ ಜನ ಕೂಡ ನಮ್ಮ ಮುಂದೆ ಕಾರ್ ಇದೆ, ಅದನ್ನ ಹತ್ಕೊಂಡು ಹೋಗೋಣ ಅಂತ ಅಂದ್ರು ರಸ್ತೆಗಳಿಲ್ಲ ಅಲ್ಲಿ. ಅಷ್ಟರ ಮಟ್ಟಿಗೆ ಭೀಕರವಾಗಿದೆ ಆ ಜಾಗ. ಮೆಪ್ಪಾಡಿ, ಮುಂಡಕ್ಕೈ, ಚೂರಲ್ಮಲ ಗ್ರಾಮ, ಅದರ ಟಾಪ್ ಆಂಗಲ್ ನ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ, ಡ್ರೋನ್ ದೃಶ್ಯ. ಉಳಿದಂತ ಭಾಗ ಎಷ್ಟು ಗ್ರೀನ್ ಆಗಿದೆ, ಹಸಿರಿದೆ, ಕಣ್ಣಿಗೆ ತಂಪಾಗಿದೆ. ಆದ್ರೆ ಅದರ ಪಕ್ಕದ ಜಾಗ, ಅಲ್ಲಿ ಒಂದು ಭಾಗದಲ್ಲಿ ನದಿ ಹರಿತಾ ಇತ್ತು, ಆದ್ರೆ ಗುಡ್ಡ ಕುಸಿದ ಪರಿಣಾಮ ಆ ನದಿ ಜಲಪ್ರವಾಹ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.